ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ಹೆಸರಿನಲ್ಲಿ ಚನ್ನರಾಯಪಟ್ಟಣದ ಕೆರೆಚಿಕ್ಕೇನಹಳ್ಳಿ ಸರ್ಕಾರಿ ಶಾಲೆ ಸಮೀಪದ ರಸ್ತೆಗೆ ನಾಮಕರಣ ಮಾಡಲಾಯಿತು. ಇದೇ ರಸ್ತೆಯನ್ನು ಸುಮಾರು 40 ಲಕ್ಷ ರು ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಲು ಶಾಸಕ ಸಿಎನ್ ಬಾಲಕೃಷ್ಣ ಪೂಜೆ ನೆರವೇರಿಸಿದರು. ಅಣತಿ ಯೋಗೇಶ್, ಗುಲಸಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್, ಸದಸ್ಯರಾದ ಗವಿರಂಗ, ಮಂಜೇಗೌಡ, ರಾಜು, ಮಾಜಿ ಸದಸ್ಯರಾದ ಹರೀಶ್, ಮಂಜೇಗೌಡ, ಡೈರಿ ಅಧ್ಯಕ್ಷ ಚಂದ್ರೇಗೌಡ, ಡೈರಿ ಕಾರ್ಯದರ್ಶಿ ಸೋಮಶೇಖರ್, ಪಿಡಬ್ಲ್ಯೂ ಇಲಾಖೆ ದೇವರಾಜು, ಆದಿಚುಂಚನಗಿರಿ ಐಟಿಐ ಕಾಲೇಜಿನ ಪ್ರಾಂಶುಪಾಲ ಶಂಕರೇಗೌಡ, ಮುಖಂಡರಾದ ರಂಗೇಗೌಡರು, ಶಿವೇಗೌಡರು, ದಯಾನಂದ್, ಸಿಮೆಂಟ್ ಅಂಗಡಿ ಮಾಲೀಕ ಹರ್ಷ, ವಿನೋದ್, ಕೆರೆ ಚಿಕ್ಕೇನಹಳ್ಳಿ, ಬೆಲಸಿಂದ, ಮಾಳೆಕೊಪ್ಪಲು, ಗೂರನಹಳ್ಳಿ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
BCM hostel, ತಡೆಯಪ್ಪ ಒಂದು ನಿಮಿಷ. ರಸ್ತೆಯಿಂದ BCM hostel ಹೋಗ್ತಕ್ಕಂಥ ಒಂದು ರಸ್ತೆ ಮತ್ತು ನೌಕರ ಮನೆಗೆ ಹೋಗ್ತಕ್ಕಂಥ ರಸ್ತೆಗೆ ಇವತ್ತು ನಮ್ಮ ಗುರುಸಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಡಾಕ್ಟರ್ CN Manjunath ರಸ್ತೆ ಅಂತ ಇವತ್ತು ಏನು ನಾಮಕರಣವನ್ನು ಕೆರೆ ಚಿಕ್ಕನಹಳ್ಳಿ ಬೆಲಸಿಂದ ಗ್ರಾಮಸ್ಥರು ಇವತ್ತು ನೆರವೇರಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಉಪಸ್ಥಿತ ಅಭಿವೃದ್ಧಿ ಕೂಡ ಒಂದು 100 ಮೀಟ್ರ್, ಏಕೆಂದರೆ ಯಾವಾಗಲೂ ಕೂಡ ನೀವು ಹೋಗ್ತಾ ಇರ್ತದೆ ಅಲ್ಲಿ ಕಾಂಕ್ರೀಟ್, ಆಮೇಲೆ BMSTBC ಹಾಕಿ ನೌಕರ್ ತಕ್ಕ ಮಾಡ್ತಕ್ಕಂಥ ಒಂದು ಕಾಮಗಾರಿಗೆ ಸುಮಾರು 40 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಜೊತೆಗೆ ಟ್ರೈನ್ ಕೂಡ ಹೇಳಿದ್ದಾರೆ. ಅದಕ್ಕೆ ಆದ ಮೊದಲು ರಸ್ತೆ ಕ್ಲಿಯರ್ ಮಾಡಿಸ್ತೀವಿ, ಯಾಕೆಂದರೆ ಓಡಾಡ್ತಕ್ಕಂಥ ತುಂಬ ತ್ರಾಸಾಗ್ತಾ ಇದೆ. ಆಮೇಲೆ ಅದನ್ನು ಕೂಡ ಆದ್ಯತೆ ನೀಡಿ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಸಹೋದರರಾದಂಥ ಮಂಜುನಾಥ್ ಅವರ ಬಗ್ಗೆ ತಾವೆಲ್ಲರೂ ಕೂಡ ಅಭಿಮಾನವನ್ನು ಇಟ್ಕೊಂಡು ಈ ಭಾಗದ ಜನ ತಾವುಗಳೇ ನಿರ್ಧಾರವನ್ನು ತೆಗೆದುಕೊಂಡು, ಯಾಕೆಂದರೆ ನಾವು ಯಾವುದೇ ಒಂದು ಸೂಚನೆ ಆಗಲಿ ಪತ್ರಗಳನ್ನಾಗಲಿ ನಾವು ನಿಮಗೆ ನೀಡಿಲ್ಲ. ಆದರೆ ನೀವು ಸ್ವಯಂ ಪ್ರೇರಿತರಾಗಿ ಭಾಗದೆಲ್ಲರೂ ಕೂಡ ಸೇರಿ ಇವತ್ತು ನೆರವೇರಿಸಿದ್ದೀರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ, ನೀವು ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ಯಾವಾಗಲೂ ಕೂಡ ಋಣಿಯಾಗಿರ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳಿ, ಏಕೆಂದರೆ ಇವತ್ತು ಚನ್ನರಾಯಪಟ್ಟಣ ನಗರಕ್ಕೆ ಹತ್ತಿರವಾಗಿ ಕೆರೆ ಚಿಕ್ಕನಹಳ್ಳಿ ಇರ್ಬೋದು, ಬೆಲಸಿಂದ ಇರ್ಬೋದು, ಗುಳಸಿಂದ ಇರ್ಬೋದು, ಎಲ್ಲ ಹಳ್ಳಿಗಳು ಸೇರ್ಪಡೆ ಆಗಿದೆ. ತಮ್ಮಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು, ಈ ರಸ್ತೆಗಳಾಗ್ಬೋದು, ಒಳ ರಸ್ತೆಗಳಾಗಿರ್ಬೋದು, ತುಂಬ ಅಗಲೀಕರಣನ ಮಾಡ್ಕೋಬೇಕು ಅಂತ ನಾನು ಹೇಳಲಿಕ್ಕೂ ಕೂಡ ಬಂದಿದ್ದೀನಿ. ಕರಿಮಂಜನವರಲ್ಲಿ ಕೂಡ ಇದ್ದಾರೆ. ಹಿಂದೆ ಆ ಕಡೆ ಹೋದೋದು ರಸ್ತೆ ಇಲ್ಲ, ಅವರೇ ನಿಂತ್ಕೊಂಡು ಒಂದು ಪ್ರತ್ಯೇಕ ರಸ್ತೆನ, ಒಂದು ಒಪ್ಪಿಗೆ ರಸ್ತೆನ ಸೂಚಿಸಿದ್ರು. ಇವತ್ತು ಆ ರಸ್ತೆ ಆಗದವ್ರು ಭಾರಿ ತೊಂದರೆ ಆಗೋದು. ಅವೆಲ್ಲ ಮಾಡಿದಿರಿ. ನಾನು ಬೆಲಸಿಂದ ಮತ್ತು ಎಲ್ಲ ಗ್ರಾಮಗಳಿಗೆ ಇಂದ ಒಳ ರಸ್ತೆ ಒಂದು ಸ್ವಲ್ಪ ಅದು ಕೂಡ ಆಗಿದೆ. ಹೇಮಾವತಿನಲ್ಲಿ ಟೆಂಡರ್ ಆಗಿದೆ. ಅದು ಕೂಡ ಗಮನ ಹರಿಸುವಂಥ ಕೆಲಸನ ಮಾಡೋಣ. ಇದೇ ರೀತಿಯಲ್ಲಿ ನಿಮ್ಮ ಕೆರೆ ಚಿಕ್ಕನಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆನೂ ಕೂಡ ಮಾಡಬೇಕಾಗಿದೆ. ಇದು ಯಾವುದೋ ಒಂದು ಯೋಜನೆಗೆ ಸೇರಿಸಿದೆ. ಅದಾದ ತಕ್ಷಣವೇ ಆ ರಸ್ತೆಯನ್ನು ಕೂಡ ಅಭಿವೃದ್ಧಿಪಡಿಸುವಂಥದ್ದಕ್ಕೆ ಅವಕಾಶ ಮಾಡೋಣ. ನಮ್ಮ ಗವೀಶು ಕೂಡ ಇವತ್ತು ನಿಮ್ಮ ಭಾಗದಲ್ಲಿ ನಿಮ್ಮೆಲ್ಲರ ಸಹಕಾರದ ಪಂಚಾಯತಿ ಸದಸ್ಯನಾಗಿ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಪ್ರಾರ್ಥಿಸ್ತೇನೆ. ನಮಸ್ಕಾರ. ದೇವರಾಜ್, ಈ ಕಡೆ.